ಖಂಡಿತ ಪವಾಡ ಇದೆ. ಪವಾಡ ಇಲ್ಲದೆ ಯಾರು ಸುಮ್ ಸುಮ್ನೆ ಯಾರು ಬರಲ್ಲ ಅಲ್ಲ. ಆ ತಾಯಿಯಲ್ಲಿ ಆ ಶಕ್ತಿ ಇದೆ. ನಾವು ಬಂದಿದೀವಿ ಅಷ್ಟು ದೂರದಿಂದ, ಬೆಂಗಳೂರಿಂದ ಬಂದಿದೀವಿ ಅನ್ನೋ ನೀವೇ ಅರ್ಥ ಮಾಡ್ಕೊಬೇಕು. ತುಂಬಾ ಪವಾಡ ಇದೆ. ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಬಂದಿದೀವಿ. ಅಲ್ಲಿ ಜನ ನೋಡ್ತಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ತುಂಬಾ ನೋಡಿ ಮಾತಾಡ್ತಿದ್ರೆ ಮೈಯೆಲ್ಲ ಜುಮ್ ಅಂತಿದೆ. ತುಂಬಾ ಪವಾಡ ಇದೆ. ನಾವೇನ್ ಕೇಳ್ಕೊಂಡ್ರು ಆಗುತ್ತಂತೆ. ಅಮ್ಮನ್ ನಂಬ್ಕೊಂಡ್ ಬಂದಿದೀವಿ.
ಕವಡೆ ಶಾಸ್ತ್ರದಿಂದ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನ ಸಮಸ್ಯೆ ಇರುತ್ತೆ, ಏನು ಪರಿಹಾರ ಮಾಡಬೇಕು ಅನ್ನುವಂಥದ್ದನ್ನು ನೋಡಿ ಹೇಳುವಂಥದ್ದು ಒಂದು ವಿಶ್- ವಿಶೇಷವಾಗಿ ಇರುತ್ತೆ. ಬಿಸ್ನೆಸ್ ಸ್ವಲ್ಪ ಸ್ಲೋ ಆಗ್ತಿದೆ. ಎಷ್ಟು ಫಾಸ್ಟ್ ಇರುತ್ತೆ ಅಷ್ಟೇ, ಒಂದು ವಾರ ಫಾಸ್ಟ್ ಇದ್ರೆ ಇನ್ನೊಂದು ವಾರ ಕಾಲೇ ಸ್ಲೋ. ವ್ಯವಹಾರಿಕವಾಗಿ ಏನು ನಡೀತಿಲ್ಲ ಅನ್ನೋ ಚಿಂತೆ.
ಆ್ಯಕ್ಚುಲಿ ತಾಯಿ ನೆನೆಸ್ಕೊಂಡ್ರೆ ಸ್ವಲ್ಪ ಮೈ ಜುಮ್ ಅನ್ನುತ್ತೆ. ಹಾಗೂ ನನಗೆ ಅನ್ಸಿರೋ ಪ್ರಕಾರ ಪರವಾಗಿಲ್ಲ, ಬಂದು ಹೋದರೆ ಫ್ಯೂಚರಲ್ಲಿ ನಾವು ಅಂದ್ಕೊಂಡಿದ್ದು ಆಗುತ್ತೆ. ಮನೆಯಲ್ಲಿ ಒಳಗಡೆ ನಾವು ಅಂದ್ಕೊಂಡಿದ್ದು ಆಗುತ್ತೆ, ನೆಮ್ಮದಿ ಸಿಗುತ್ತೆ, ಅದಂತೂ ಖಂಡಿತವಾಗ್ಲೂ ಇದೆ. ಆ ತಾಯಿ ಮೇಲೆ ನಂಬಿಕೆ ಇಟ್ಟು ನಾನು ಕೇಳ್ಕೊಂಡಿದ್ದೀನಿ. ನನಗಾಗಿರೋ ಅನುಭವದ ಪ್ರಕಾರ ಹೇಳ್ತಿದ್ದೀನಿ. ನಾವು ವೀಡಿಯೋ ನೋಡಿ ಬಂದಿರೋದು. ಇಲ್ಲೇ ಹತ್ರದಲ್ಲಿದ್ರೂ ನಾವು ವೀಡಿಯೋ ನೋಡೇ ಬಂದಿರೋದು. ಇನ್ನು ತಾಯಿ ಕಾಪಾಡ್ತಾಳೆ ಅನ್ನೋ ನಂಬಿಕೆಯಲ್ಲಿ ನಾನು ಬಂದು ನಿಂತಿದ್ದೀನಿ.
ಪ್ರತಿಯೊಬ್ಬರಲ್ಲಿ ನಂಬಿಕೆ. ಮತ್ತೆ ಬಂದೋದವರು ಅವ್ರಿಗೆ ಹೇಳ್ತಾರೆ, ಬೇರೆಯವ್ರಿಗೆ ಹೇಳಿದಾಗ ಮತ್ತೆ ನಮ್ಗೆ ಇಂಥದ್ದು ಒಳ್ಳೇದಾಗಿದೆ, ನಾವು ಈ ಊರಿಂದ ಬಂದೀವಿ, ಆ ಊರಿಂದ ಬಂದೀವಿ, ನಾವು ತುಂಬಾ ಹೊರಗಡೆಯಿಂದ ಸಾಕಷ್ಟು ಜನ ಬರ್ತಿದ್ದಾರೆ. ಒಂದೇ ಜಿಲ್ಲೆ ಅಥವಾ ಒಂದೇ ರಾಜ್ಯದಿಂದ ಬರ್ತಿಲ್ಲ, ಎಲ್ಲಾ ಕಡೆಯಿಂದ ನಾನಾ ಜಿಲ್ಲೆಗಳಿಂದ ಬರ್ತಿದ್ದಾರೆ. ಪ್ರತಿಯೊಬ್ಬರಿಗೂ ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಸಿಗುತ್ತೆ. ಸಮಾಧಾನ ಇಲ್ಲ, ನಿದ್ದೆ ಬರಲ್ಲ, ಯೋಚನೆ ಜಾಸ್ತಿ, ಕೈ ಹಾಕಿದ ಕೆಲಸಗಳು ಯಾವುದು ಫಲ ಕೊಡ್ತಿಲ್ಲ, ಖಂಡಿತ ಒಳ್ಳೇದಾಗ್ತದೆ.